ಪೂಜ್ಯ ಶ್ರೀ ಷಟಸ್ಥಳ ಬ್ರಹ್ಮ ಡಾಕ್ಟರ್ ಗುರುಮೂರ್ತಿ ಶಿವಾಚಾರ್ಯರ ಸನ್ನಿಧಾನ ಪಾಳ. ಅಜಾತಶತ್ರು ನಾಗಲಿಂಗ ಶರಣರ ಪುರಾಣ ಪ್ರವಚನ ಮಹಾಮಂಗಲ ಕಾರ್ಯಕ್ರಮ ಪಾಳಾದಲ್ಲಿ ಅದ್ದೂರಿಯಾಗಿ ಜರುಗಿದ ಪುರಾಣ ಮಹಾಮಂಗಲ ಕಾರ್ಯಕ್ರಮ. SSLCಯಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನ. ಕಲಬುರಗಿ ತಾಲೂಕಿನ ಪಾಳಾ ಗ್ರಾಮದಲ್ಲಿ ಸದ್ಗುರು ಶ್ರೀ ಮಳೇಂದ್ರ ಶಿವಾಚಾರ್ಯರ ಪುಣ್ಯಾರಾಧನೆ ನಿಮಿತ್ತ ಪೂಜ್ಯ ಶ್ರೀ ಷಟಸ್ಥಲ ಬ್ರಹ್ಮ ಡಾಕ್ಟರ್ ಗುರುಮೂರ್ತಿ ಶಿವಾಚಾರ್ಯರ ಸನ್ನಿಧಾನದಲ್ಲಿ ಅಜಾತಶತ್ರು ನಾಗಲಿಂಗ ಶರಣರ ಪುರಾಣ ಪ್ರವಚನ ಕಾರ್ಯಕ್ರಮ ದಿನಾಂಕ 28.5.2024ರಿಂದ 7.6.2024ರವರೆಗೆ ಮೂಲಕಟ್ಟಿ ಮನಿ ಹಿರೇಮಠ ಸಂಸ್ಥಾನ ಪಾಳಾದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಸಿದ್ಧಲಿಂಗ ಶಿವಾಚಾರ್ಯ ಆಗಮಿಸಿದರು. ಇದೇ ಸಂದರ್ಭದಲ್ಲಿ SSLCಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಪುರಾಣ ಮಹಾಮಂಗಲ ಕಾರ್ಯಕ್ರಮದಲ್ಲಿ ವಿವಿಧ ಕಡೆಯಿಂದ ಗುರುಗಳು, ಭಕ್ತಾದಿಗಳು, ಗ್ರಾಮಸ್ಥರು ಆಗಮಿಸಿ ಭಾಗಿಯಾಗಿದ್ದರು.
ಕಲಬುರಗಿ ತಾಲೂಕಿನ ಪಾಳಾ ಗ್ರಾಮದ ಸದ್ಗುರು ಮಳೇಂದ್ರ ಶಿವಾಚಾರ್ಯ ಕಟ್ಟಿಮನಿ ಹಿರೇಮಠದಲ್ಲಿ ದಿನಾಂಕ 28ರಿಂದ ದಿನಾಂಕ 7/6/2024ರವರೆಗೆ ಮಳೇಂದ್ರ ಶಿವಾಚಾರ್ಯ ಪುಣ್ಯ ಸ್ಮರಣೋತ್ಸವ ನಿಮಿತ್ತಾರ್ಥವಾಗಿ ನವಲಗುಂದ ನಾಗಲಿಂಗ ಶಿವಯೋಗಿಯ ಪುರಾಣವನ್ನು ದಿನನಿತ್ಯ ಸಾಯಂಕಾಲ 8 ಗಂಟೆಯಿಂದ 10:30 ಗಂಟೆ ತನಕ ಪ್ರತಿದಿನಲೂ ನಡ್ಕೊಂಡು ಬಂದು ಇವತ್ತು ಮುಕ್ತಾಯ ಹಂತದಲ್ಲಿ ನಾವೆಲ್ಲ ಗುರುವಿನ ಪುಣ್ಯ ಸ್ಮರಣೆಯನ್ನು ಮಾಡ್ತಾಯಿದ್ದೀವಿ. ಇವತ್ತು ಕೊನೆಯ ದಿವಸ ಆದ ಇಂದು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ಸದ್ಗುರು ಮಳೇಂದ್ರ ಶಿವಾಚಾರ್ಯ ಕರ್ತುಗದ್ದಿಗೆಗೆ ರುದ್ರಾಭಿಷೇಕ, ಸಹಸ್ರ ಬಿಲ್ವಾರ್ಚನೆ, ಜಂಗಮ ಒಟ್ಟುಗಳಿಗೆ ಅಯ್ಯಾಚಾರ, ಭಕ್ತ ಮಹೇಶ್ವರರಿಗೆ ದೀಕ್ಷಾಯಾಚಾರವನ್ನು ಕರುಣಿಸಿ ಗಣಾರಾಧನೆ, ಮಹಾಮಂಗಳಾರತಿ ನಡ್ಕೊಂಡು ಬಂದು ಸಾಯಂಕಾಲ 4 ಗಂಟೆಗೆ ಸದ್ಗುರು ಮಳೇಂದ್ರ ಶಿವಾಚಾರ್ಯ ಪಲ್ಲಕ್ಕಿ ಉತ್ಸವ ಗ್ರಾಮದ ಪ್ರಮುಖ ಬೀದಿಯೊಳಗೆ ನಾರಿಯರ ಕುಂಭ ಕಳಸದೊಂದಿಗೆ ಭಾಳ ಅದ್ಧೂರಿಯಾಗಿರ್ತಕ್ಕಂಥ ಸಕಲ ಗ್ರಾಮದ ಸದ್ಭಕ್ತರು ಕೂಡಿಕೊಂಡು ಪಲ್ಲಕ್ಕಿ ಉತ್ಸವವನ್ನು ಮಾಡಿಕೊಂಡು ಬಂದು ಸಾಯಂಕಾಲ 8 ಗಂಟೆಗೆ ಯಥಾವತ್ತಾಗಿ ಮತ್ತೆ ಪುರಾಣವನ್ನು ಪ್ರಾರಂಭ ಮಾಡ್ತಿದ್ದೇವೆ. ಈ ಪುರಾಣವನ್ನು 11 ದಿವಸಗಳ ಕಾಲ ನಮ್ಮ ಜೇಟಿಗೆ ಮಡಿವಾಳ ಶಾಸ್ತ್ರಿಗಳವರ ಟೀಮು ಅಂತಂದರೆ ನಮ್ಮ ಕರ್ನಾಟಕದೊಳಗೆ ಭಾಳ ಪ್ರಸಿದ್ಧವಾಗಿರ್ತಕ್ಕಂಥದ್ದು, ಭಾಳ ಅನುಭವವುಳ್ಳಂಥ ಶಾಸ್ತ್ರಿಗಳು ನಾಗಲಿಂಗೇಶ್ವರ ಚರಿತ್ರೆಯನ್ನು ದಿನನಿತ್ಯಲೂ ಭಕ್ತರ ನೆತ್ತಿಯಲ್ಲಿ ಬಿತ್ತನೆ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಗವಾಯಿಗಳು ಭಾಳ ಸುಂದರವಾಗಿರ್ತಕ್ಕಂಥ ಪದ್ಯಗಳನ್ನು ಹಾಡಿ ಸಭೆಯನ್ನು ರಂಜಿಸಿದ್ದಾರೆ. ಪ್ರತಿ ವರ್ಷವೂ ಕೂಡ ನಡ್ಕೊಂಡು ಬಂದಿರತಕ್ಕಂಥ ಈ ಕಾರ್ಯಕ್ರಮ ಭಾಳ ಅದ್ಧೂರಿಯಾಗಿ ಎಲ್ಲ ಗ್ರಾಮದ ನಮ್ಮ ಪಾಳಾ ಗ್ರಾಮದ ಯುವ ಮಂಡಳಿ ಅವರ ಶ್ರಮದಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತ ಹೇಳಲಿಕ್ಕೆ ಇನ್ನೊಂದು ಸಂತೋಷ. ಜೊತೆಗೆ ಅಂತಂದರೆ ಪಾಳಾ ಮಠದ ಮೇಲೆ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಭಾಳ ಅಭಿಮಾನದಿಂದ ನಮ್ಮ ಮಠದೊಳಗೆ ಏನೇ ಕಾರ್ಯಕ್ರಮ ಮಾಡಿದೆವು ಅಂತಂದರೆ ಒಂದು ಮೆಸೇಜ್ ಹೋದ್ರೆ ಸಾಕು, ನಾವೇನು ಪತ್ರಿಕೆ ಪ್ರಿಂಟ್ ಮಾಡೋಂಗಿಲ್ಲ, ಪತ್ರಿಕೆ ಹಂಚಂಗಿಲ್ಲ.
ಬಿನಾ ಪತ್ರಿಕೆಯಿಂದ ಕಾರ್ಯಕ್ರಮ ಮಾಡೋದಂದ್ರೆ ಅದು ಪಾಳ ಮಠದ ವೈಶಿಷ್ಟ್ಯ ಅಂತ ನಾವೆಲ್ಲ ಭಾವನೆ ಮಾಡ್ಕೊಂಡಿದ್ದೇವೆ. ಹೀಗಾಗಿ ಒಂದು ಮೆಸೇಜ್ ಹೋದರೆ ಸಾಕು, ಎಲ್ಲ ಭಕ್ತಾದಿಗಳು ಭಾಳ ಪ್ರೀತಿ ಅಭಿಮಾನದಿಂದ ಬಂದು ದೇವರ ದರ್ಶನ ಮಾಡಿಕೊಂಡು ಸದ್ಗುರು ಮಳೇಂದ್ರ ಶಿವಾಚಾರ್ಯ ಕೃಪೆಗೆ ಪಾತ್ರರಾಗ್ತಾರೆ ಅಂತ ಹೇಳಲಿಕ್ಕೆ ಭಾಳ ಸಂತೋಷ ಅನ್ನಿಸ್ತದೆ. ಇವತ್ತಿನ ದಿವಸ ಸಾಯಂಕಾಲ ಮಹಾಮಂಗಲೋತ್ಸವದ ಕಾರ್ಯಕ್ರಮ ನಡೀತದೆ.